ಬೇಲಿಯ ಎದ್ದು ಹೊಲ ಮೇದಂತೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಜನಪ್ರತಿನಿಧಿಗಳು ಅಧಿಕಾರದ ಅಮಲಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಮಾನಿಸುತ್ತಿದ್ದಾರೆ. ಜೊತೆಗೆ ಪೊಲೀಸರು ಸಹ ಅವರ ಕೈಗೊಂಬೆಗಳಾಗಿ ವರ್ತಿಸುತ್ತಿದ್ದಾರೆ ಎಂದು ದಲಿತ ಮುಖಂಡ ವಿಜಯ ನರಸಿಂಹ ಆಕ್ರೋಶ ವ್ಯಕ್ತಪಡಿಸಿದರು. ಚಿಂತಾಮಣಿ ನಗರದಲ್ಲಿ ವಿಶ್ವ ಮಾನವ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಪ್ರತಿಮೆಯನ್ನ ಕೊಳಕು ಬಟ್ಟೆಯಿಂದ ಮುಚ್ಚಿ ಅವಮಾನ ಮಾಡುತ್ತಿರುವುದರ ವಿರುದ್ಧ ಕಾಲ್ನಡಿಗೆ ಜಾಥಾ ಮೂಲಕ ವಿಧಾನಸೌಧ ಚಲೋ ಕಾರ್ಯಕ್ರಮವನ್ನು ಶಾಂತಿಯುತವಾಗಿ ಚಿಂತಾಮಣಿಯ ಡಾಕ್ಟರ್ BR Ambedkar ಭವನದಿಂದ ಇಂದು ಹೊರಟ ದಲಿತ ಒಕ್ಕೂಟಗಳ ಮುಖಂಡರುಗಳನ್ನ ಶಿಡ್ಲಘಟ್ಟ ತಾಲೂಕಿನ ಎಚ್ ಕ್ರಾಸ್ ಬಳಿ ಪೊಲೀಸರು ತಡೆದು ಬಂಧಿಸಿರುವ ಘಟನೆ ನಡೆದಿದೆ.
ವಿಶ್ವಾಸ ಅನ್ನೋದು ಇರ್ಬೇಕಾದ್ರೆ ನೀವು ಅಲ್ಲೇ ತಡಿ ಬಿಡ್ಬೇಕೀಗ. ವಿಶ್ವಾಸ ಯಾರ ಹತ್ರ ಮಾತಾಡ್ಬೇಕು ನಾವು? ತಡಿತಾ ಇರೋದು ನೀವು, ನಿಮ್ಮನ್ನು ಮಾತಾಡ್ತೀವಿ ನಾವು.
ಫಾರ್ಮಾಲಿಟಿ ಪರ್ಮಿಷನ್ ಕೊಡಬೇಕು, ತಗೋಬೇಕು.
ಅಲ್ಲಿ
ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ ಸರ್. ಕೊಡೋದು ಬಿಡೋದು ಅವ್ರಿಗೆ ಅಧಿಕಾರಿಗಳಿಗೆ.
ಜಾಮ್ ಆಗ್ತಾ ಇದೆ, ದಯವಿಟ್ಟು ನಾವು ಪ್ರಿವೆಂಟಿವ್ ಅರೆಸ್ಟ್ ಮಾಡ್ತೀವಿ ನೀವು.
ಕೊಡೋದು.
ಸರ್, ನೀವು ಒಂದು ಕೆಲಸ ಮಾಡಿ,
ಮಾಡಿದ್ರೆ
ಅರೆಸ್ಟ್ ಮಾಡಿ, ಲಾಠಿ ಚಾರ್ಜ್ ಮಾಡಿ.
ಈಗ ಒಂದು ಯಾರೋ ಒಬ್ಬರು ಮಾಡಿರಕ್ಕಂತ ಒಂದು ನಾವು ನೀವು ಕಿತ್ತಾಡುವಂತ ಪರಿಸ್ಥಿತಿ ಬಂದಿದೆ ಇಲ್ಲಿ.
ಫೈರೇ ಮಾಡ್ಬಿಡಿ.
ಜಾಮ್ ಆಗಿದೆ ನೋಡಿ, ಪಬ್ಲಿಕ್.
ಹೌದು ಸರ್.